ನೋಡಮ್ಮ, ತಲೆನೋವು ಆಯ್ತಾನ? ಇವಾಗ ಹೋಯ್ತಾ? ಆಯ್ತಾ?
ಹೋಯ್ತು.
ಹ್ಞೂ, ಅಷ್ಟು ಹೇಳಿ ಸಾಕು. ಕಣ್ಣು ಉರಿಯೋದೆಲ್ಲ
ಹ್ಞೂ
ಹೋಗಿದ್ರೆ ಹೋಗೈತೆ ಅನ್ಬೇಕು, ಇಲ್ದ್ರೆ ಇನ್ನೂ ಐತೆ ಅಂತೇಳಿ.
ಹ್ಞೂ ಹ್ಞೂ
ಪರವಾಗಿಲ್ಲ, ಅದು ಇದು ಬೇಡ ಇಲ್ಲಿ, ಅರ್ಥ ಆಯ್ತಾ?
ಹ್ಞೂ
ನೋವು ಹೋಗಿದ್ರೆ ಹೋಯ್ತು ಅನ್ಬೇಕು. ನೋಡು, ಕಣ್ಣು ನೋವು ಐತನ?
ಹ್ಞೂ ಹ್ಞೂ ಹ್ಞೂ
ತಣ್ಣಗಾಯ್ತಾ? ಇಲ್ಲಿ ಬಂದು ಕುಂತ್ಕೊಂತದಮ್ಮ ಅದು. ಈ ಭುಜ ಆ ಭುಜ ಕತ್ತು ಎಲ್ಲ ನೋವು ಬರ್ತದೆ. ಹಾಕಿ ಹಂಗೆ ಕುತ್ಕೊಂಡು, ನಾನು ಹಂಗೆ ಕುತ್ಕೊ, ನಾನು ತೆಗಿತೀನಿ. ಇಲ್ಲೇ ಎಲ್ಲ ದೇವ್ರು ತೆಗೆದಮ್ಮ, ನಾನು ತೆಗೆಯೋದಲ್ಲ ಇದು.
ಹಾಂ
ನೋಡ್ಕೊಳ್ಳಿ, ನಾನು ಹಿಂಗೆ ಅಂದ್ಬಿಟ್ರೆ ಹೋಗ್ಬಿಡಲ್ಲ, ತಲೆನೋವು ಹಿಂಗೆ ಅಂದ್ಬಿಟ್ರೆ ಹೋಗಲ್ಲ, ಕಣ್ಣು ನೋವು ಹಿಂಗೆ ಅಂದ್ಬಿಟ್ರೆ ಹೋಗಲ್ಲ. ದೇವ್ರು ತೆಗೆಯೋದಿಲ್ಲಿ ನೋಡಿ. ಏನಾದ್ರು ಆಯ್ತಾ?
ಹಾಂ, ನೋವಿಲ್ಲಪ್ಪ.
ನೋವಿಲ್ಲ. ಎಲ್ಲೆಲ್ಲಿ ನೋವಿದ್ರೆ ಕುಂತ್ಕೊಂಡು ನೋಡು. ಇವಾಗ ಕುಂತ್ಕೊಂಡು ಎದ್ದೇಳು ನೀನೆ, ಆರಾಮಾಗಿ ಕುಂತ್ಕೊ. ಇವಾಗ ಕುಂತ್ಕೊಳ್ಳೋಕೆ ಬಾ. ಏನು ಹೆಸರು?
ಉಮಾಕಾಂತ್.
ಸುಸ್ತಾಗುತ್ತಾ?
ಆಗುತ್ತೆ.
ವೀಕು ಮೈಯೇ ಮೈಯೆಲ್ಲ ವೀಕ್ ಆಗುತ್ತಾ?
ವೀಕ್ ಆಗಲ್ಲ. ಸೊ
ಭಯ ಆಗುತ್ತಾ?
ಭಯ ಸ್ವಲ್ಪ ಇದೆ.
ಭಯ ಇದೆ.
ಇದೆ.
ಇವ್ರಿಗೆ ಪಿಡ್ಸಲ್ಲ, ಒಂದು mohini ಅವಳೆ, ಅರ್ಥ ಆಯ್ತಾ? ಆ mohini ಇರೋದನ್ನಕ್ಕೆ ಅವಳು ಪಿಡಿಸ್ತಾರ ಬಿದ್ದತಾನೆ, ಗೊತ್ತಾಯ್ತಾ? ಸುಸ್ತು ಮೈ, ಏನು ಕೆಲಸ ಮಾಡೋಕ್ಕಾಗಲ್ಲ, ಭಯ ಆಗುತ್ತೆ. ರಾತ್ರಿ ಹೊತ್ತು ಅವಳು ಮಾಡಿಸ್ಕೊತಾಳೆ ಇತ್ನತ್ರ.
ಇಲ್ಲಿ ಏನಂತ ಹೇಳೋಕ್ಕಾಗಲ್ಲ.
ಏನಂತ ಹೇಳೋಕ್ಕಾಗ್ತಲ್ಲ.
ಹಾಂ,
ಅಲ್ಲ, ಯಾವ ಥರ ಕಾಣಿಸ್ತದೆ ನೀನು ಕೇಳು.
ಒಂದು ಆಬ್ಜೆಕ್ಟ್ ನಾವು சொல்லுவாங்க.
ಹಾಂ
ಯಾವುದಂತ ಹೇಳೋಕ್ಕಾಗಲ್ಲ.
ಹಾಂ
ಬ ಏನೋ ಒಂದು ಇಲ್ಲಿ ಓಡೋದಂಗೆ.
ಕೆಟ್ಟ ಕೆಟ್ಟಿದ್ದ ಏನೋ ಓದ್ತಾ ಇದೆಯಾ?
ಹಾಂ. ಹಾಂ,
ನೋಡ್ಕೊ, ಹಂಗೆ ತೆಗಿತೀನಿ ನೋಡ್ಕೊ. ಯಾವ ಥರ ಇದೆ? ಬೆಳಗಾದ್ಯಾ ಕಪ್ಪಗಾದ್ಯಾ?
ಕಪ್ಪಗದು. ಹಾಂ.
ನಗಿತಾಳ?
ಹಾಂ,
ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ ಹೇಳ್ತೀನಿ.
ನಗಿತಾಳೆ?
ಆಯ್ತಲ್ಲ.
ಓದ್ತಾಳ ಇಲ್ಲ ಕೇಳು.
ಹೋಗ್ತಲ್ಲ.
ಹಾಂ,
ಏನು ಹೇಳ್ತಾ ಇಲ್ಲ.
ಏ ಹೇಳ ಬೇವರ್ಸಿ, ಹೋಗ ಆಚೆಗೆ. ನನ್ನ ಹತ್ರ ಇರೋಕ್ಕಾಗ್ತವನು ಕೇಳವಳು. nagarajappa ಹೇಳಿದ್ರೆ ಆಚ್ಕೋಬೇಕಂತ ಅಂತ ಹೇಳು. ಏನು ಹೇಳ್ತಾಳ?
ಏನು ಹೇಳ್ತಾ ಇಲ್ಲ, ಅಲ್ಲಿ ಹಿಂಗೆ ಓಡಾಡ್ತಾ ಇರೋದು ಹಂಗೆ ಇದೆ.
ಓಡಾಡ್ತಾಳೆ, ನಿನ್ನ ಮುಂದ್ಗಡೆ ಓಡಾಡ್ತಾಳ?
ಹಾಂ,
ಅವಳೇ?
ಹೋಗಿಲ್ಲ. ಹಾಂ, ಹಂಗೆ ಹೋಗಂಗಿಲ್ಲ, ಹಂಗೆ
ಎಲ್ಲಿ ಅವಳೆ?
ಮುಂದೆನೇ.
ಹೋದ್ಲ ಅವಳೆ?
ಹೋಗಿ ಹೋಗಿದ್ದಾಳೆ.
ಹೋಗಿದ್ದಾಳ?
ಈಗ ಹೋಗಿದ್ದಾಳೆ.
ನೀನು ಬರಬಾರ್ದಂತೆ ಅಂತ ಹೇಳ್ಬಿಡು.
ತಿರ್ಗಿ ಬರಬ ಬರಬೇಡ.
ನಾಗಚೌಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ಮಾರಮ್ಮ, ಮಾರಮ್ಮ.
ನಾಗಚೌಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೀಶ್ವರಪ್ಪ, ಮಾರಮ್ಮ, ಮಾರಮ್ಮ.
ಅದ್ರಲ್ಲೂ ಇಪ್ಪತ್ತು ಕಿತ್ತ ಹೇಳ್ಬೇಕು, ಅದ್ರ ಅರ್ಧ ಮಾತು ಹೇಳ್ಬಿಟ್ಟು ನಿಲ್ಸ್ಕೊಡ್ದು. ನಾನು ಹೇಳಿದ್ದು ಹೇಳ್ಬೇಕು.
ಹಾಂ,
nagarajappa ಹೇಳಿದ್ದು ನನ್ಗೆ ಗಾಳಿ ಗ್ರಹ ಮಾಟ ಮಂತ್ರ ಕೆಡುಕು ಏನನ್ನಾಗಿದ್ದರೆ ಯಾರಾದರೂ ಮಾಡಿಸಿದ್ರೆ ಅದೆಲ್ಲ ತೆಗ್ದಾಕಿ ನನ್ಗೆ ಒಳ್ಳೇದು ಮಾಡಿಕೊಡಿ.
nagarajappa ಹೇಳಿದ್ದು ನನ್ಗ ಗಾಳಿ ಗ್ರಹ ಮಾಟ ಮಂತ್ರ ಕಿರುಕು ಏನನ್ನ ಆಗಿದ್ದರೆ ಯಾರಾದರೂ ಮಾಡಿಸಿದ್ರೆ ಅದೆಲ್ಲ ತೆಗೆದಾಕಿ ನಮ್ಗೆ ಒಳ್ಳೇದು ಮಾಡಿಕೊಡಿ.
ನೋಡು, ತಣ್ಣಗಾಯ್ತು ಕಣ್ಗಳ,
ಕಣ್ಣಲ್ಲಿ ನೋವಿಲ್ಲ,
ಚೆನ್ನಾಗಿ ಕಾಣಿಸ್ತಾವ?
ಕಾಣಿಸ್ತವೆ.
ಹ್ಞೂ ಬಿಡು. ನೀನು ನಿಂತ್ಕೆ ಯಾಕೆ ಹೋಗಿದ್ವಿ ಇವಾಗ? ಹಂಗೆ ಇರು, ಇನ್ನು ಮುಂದಕ್ಕೆ ಬಾ. ಕೈ ಬಿಡು,
ಹ್ಞೂ
ಈ ಕೈ ಬಿಟ್ಬಿಡು. ನೋವಿದ್ಯಾ?
ನೋವಿಲ್ಲ,
ನೋಡು, ನೋವಿದೆ ನೋಡು.
ಈಗ ನೋವಿಲ್ಲ.
ಹ್ಞೂ, ಆ ಕಾಲಾಗಿದೆಯಾ?
ಈ ಕಾಲ ಇದ್ದು ಹೋಗಿ ಈಗ ಇಲ್ಲ,
ಆ ಕಾಲಾಗಿದೆಯಾ?
ಈ ಇದ್ರಾಗಿಲ್ಲ, ಇಲ್ಲ.
ಇಲ್ಲ ಬಿಡು. ಇಂದ ಕೆಟ್ಟ ಕನ್ಸು ಬರ್ತಾಯ್ತಾ?
ಯಾವಾಗನೂ
ಬರ್ತಾಯಿತ್ತು. ಹ್ಞೂ ಬಿಡು. ಇವ್ರಿಗೆ ಒಂದು mohini ಥರ ಆಯಿತು. ಅವಳು ಇವ್ರಿಗೆ ಕಾಣಿಸಿದ್ಲು, ಕಾಣಿಸಿ ನಗಿತಿದ್ಲು ಅಲ್ಲ,
ಹಾಂ
ಅವಳು ಹೊರ್ಟೋದ್ಲು. ಅವಳು ಇವ್ರಿಗೆ ಮಾತಾಡೋದು ಬಂದಿದ್ದರೆ ಅವಳನ್ನ ನಾನು ಯಾರಿಗೆ ಬೇಕೋ ಅವ್ರಿಗೆ ಕಳಿಸ್ಕೊಡ್ತಾಯಿದ್ದೆ. ಇಂಥವ್ರ ಮಗು ಅಂದ್ರಂತ ಅವ್ರ ಮಗುಗಳು ಅವಳು. ಆದರೆ ಮಾತಾಡೋಕೆ ಅಷ್ಟೊಂದು ಇನ್ನೂ ಶಕ್ತಿ ಸ್ವಲ್ಪ ಇವ್ರಿಗೆ ಬರ್ಬೇಕು. ಇನ್ನು ಶಕ್ತಿ ಬಂದರೆ ಸರೋಗ್ತಾರೆ ಇವ್ರನ್ನ. ಇವ್ರಿಗೆ ಮದುವೆ ಮೇಲೆ ಇಂಟ್ರೆಸ್ಟ್ ಇಲ್ಲ. ಹ್ಞೂ, ಇವ್ರಿಗೊಂಥರ ತೊಂದರೆ ಆಗಿದೆ, ಇನ್ನೇನಿಲ್ಲ, ಅದು ತೊಂದರೆ ಆಗಿದೆ ಸ್ವಲ್ಪ. ಇವಾಗ ಬುದ್ಧಿ ಬಂದ್ಬಿಡ್ತದೆ, ಇನ್ನು ಸ್ವಲ್ಪ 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 ಬುದ್ಧಿ ಬಂದ್ಬಿಡ್ತದೆ, ಏನಾಗಲ್ಲ. ಹ್ಞೂ, mohini ನೇ. ಹ್ಞೂ, ನಿಂದು ಆಯಿತಾ? ಆರಾಮಿದೆಯಾ?
ಆರಾಮ ಇದ್ದು ಈಗಿಲ್ಲ, ಇಲ್ಲ.
ಸುಸ್ತೈತಾ? ಈಗಿಲ್ಲ. ಹ್ಞೂ, ಅವ್ರ ಮುಂದೆ ಹೇಳು, ಸುಸ್ತಿತ್ತು ನನ್ಗೆ ಇವಾಗಿಲ್ಲ ಅಂತೇಳು.
ಸುಸ್ತಿದ್ದು ಮುಂದೆ ಈಗ ಏನೂ ಇಲ್ಲ.
ಏನು ತೊಂದರೆ ನಂಗೆಲ್ಲ ನೋವುಗಳು, ಕಾಲಾಗ ನೋವು, ಹಿಂಬಡ್ಯಾಗ ನೋವುಗಳಿದ್ದಿದ್ದು ಎಲ್ಲ ಹೋಯ್ತು ಅಂತೇಳು. ತಲೆನೋವು ಹೋಯ್ತಾ?
ನೋವು ಹಾಂ ಹೋಗಿತ್ತು, ಇದ್ದು ಮುಂದೆ ಇದ್ದು,
ತಲೆನೋವು ಇತ್ತಲ್ಲ? ಹ್ಞೂ, ಇವಾಗ ತಲೆನೋವು ಇದೆಯಾ?
ಇವಾಗ ಇಲ್ಲ.
ಹ್ಞೂ. ಅಮ್ಮ, ನಿಂಗೊಂದು ಗ್ರಹ ಇತ್ತು, ನಿನಗೆ ಮೈ ಪೂರ್ತಿ ಎಲ್ಲ ನೋವಿತ್ತು, ಇತ್ತ ಇಲ್ಲ?
ಹೌದು ಹೌದು ಹೌದೌದು.
ನೀನು ಬಂದಾಗ ಇಲ್ಲಿ ಮುತ್ಕಾಲ ಹಾಕ್ಯಣಕ್ಕೆ ಆಗ್ತಾಯಿಲ್ಲ, ಕಾಲು ನಿಟ್ಕೊಂಡು ಕೂತ್ಕೊಂಡೆ.
ಆಗಲ್ಲ. ಹೌದು ಹೌದೌದು.
ನಿಜ ಸುಳ್ಳು? ಹ್ಞೂ, ಕಾಲು ನಿಟ್ಕೊಂಡು ಕೂತ್ಕೊಂಡೆ. ಇವಾಗ ನಿನ್ನ ನೋವುಗಳೆಲ್ಲ ಹೋಗಿದೆ, ಚೆನ್ನಾಗಾಗಿದೆಯಾ?
ಹೌದು, ಆಗಿದೆ ಸರ್.
ಇವಾಗ ನಿಂಗೆ ತಲೆ ಏನೋ ಬೇಜಾರು ಇನ್ನೊಂದು ಏನೂ ಇಲ್ಲ. ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇರಲ್ಲ, ನಿನ್ಗೆ ಫುಲ್ ಮೈ ಕೈಯೆಲ್ಲ ನೋವು, ನಿನ್ಗೆ ಗಾಬರಿ ಆಗೋದು ರಾತ್ರಿ ಹೊತ್ತು ಎಲ್ಲ ಇತ್ತಮ್ಮ.
ಇಲ್ಲ ಸರ್. ಹಾಂ.
ನಿನ್ಕೊಂದು ಗ್ರಹ ಇತ್ತು, ಗೊತ್ತಾಯ್ತಾ?
ಹಾಂ ಸರ್.
ಅದು ಹೋಯ್ತು.
ಹಾಂ.
ಹೋಗಿಲ್ಲ ಅಂದ್ರೆ ನಾನು ತಗೊಡ್ತೀನಿ, ಏನೋ ನೀವು ಭಯ ಬೀಳಬೇಡಿ, ನನ್ನ ಜವಾಬ್ದಾರಿ ಅದು. ನೀವು ಪದೇ ಪದೇ ನಮ್ಗೇನು ಕಾಸು ಕೊಡಬೇಕಾಗಿಲ್ಲ ಏನಪ್ಪ.
ಹ್ಞೂ.
ಓಕೆ.
ನೀವು ಏನೋ ತೊಂದರೆ ಇದ್ದರೆ ನಮ್ಮ ಹತ್ರ ಹಾಸ್ಪಿಟ್ಲಿಗೆ ಬಂದಂಗೆ ಬಂದೋಗಿರಿ.
ಸರಿ.
ಹ್ಞೂ.
ನಾವು ತೆಗಿಯೋದು ಎಷ್ಟೊತ್ತು ತೆಗಿತೀರಿ ನೋಡಿದ್ರಲ್ಲ ನೀವೇನೆ.
ಹೌದೌದು.
ನಾವು ಹಿಂಗೆ ಮುಟ್ಟಿದ್ರೆ ಹೋಗ್ತದೆ ನೋವುಗಳೆಲ್ಲ.
ಹ್ಞೂ ಹ್ಞೂ
ನೀವೆಲ್ಲ ನೋಡಿರೋಂಥದ್ದು ಎಲ್ಲರೂ ಇವಾಗ ನೋಡ್ಯವ್ರೆ, ನೀವು ನೋಡ್ದಿ ನೋಡಿದ್ದೀಯ ನೀನು.
ಹ್ಞೂ. ಹೌದು.
ಆ ಥರ ಹೋಗುತ್ತಮ್ಮ, ನೀನೇನು ಭಯ ಬೀಳಬೇಡ. ನೀವು ಹಾಸ್ಪಿಟ್ಲಿಗೆ ಹೋಗೋ ಬದಲು ಹಾಸ್ಪಿಟ್ಲಿಗೆ ಬಂದಂಗೆ ಇಲ್ಲಿಗೆ ಬಂದೋಗಿ ಸಾಕು, ಅರ್ಥ ಆಯ್ತಾ?
ಹಾಂ.
ನಿಮ್ಗೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ.
ಇವಾಗ ನಿಮ್ಗೇನು ನೋಗ್ಲಿಲ್ಲಮ್ಮ, ಆರಾಮಾಗಿದ್ದೀಯಾ?
ಇಲ್ಲ.
ಏನೇನು ನೋವಿತ್ತಕ್ಕ?
ಹೇಳಮ್ಮ ಅಲ್ಲಿ.
ಏನೇನು ನೋವಿತ್ತು ಹೇಳಿ?
ನಮಗೆ ಮಂಡಿ ನೋವು ಜಾಸ್ತಿ.
ಹ್ಞೂ.
ಅಲ್ಲ, ಭುಜ ನೋವು, ಕತ್ತು ನೋವು ಎಲ್ಲ ಇತ್ತಲ್ಲ, ಮೈಯೆಲ್ಲ ನೋವಿತ್ತಲ್ಲ, ಹೇಳು ಜಾಸ್ತಿ ಇವಾಗ ಬೇಡ.
ಹೌದು, ಫುಲ್ಲು ಬಾಡಿ ಫುಲ್ಲುನೇ ನೋವುನೇ.
ಹಾಂ, ಎಷ್ಟು ವರ್ಷದಿಂದ?
ಅದು ತುಂಬ ವರ್ಷತ್ಲಿಂದ ಇರುತ್ತೆ.
ಹ್ಞೂ
ಒಂದು ಹತ್ತು ಹದಿನೈದು ವರ್ಷದಿಂದ ಇತ್ತು ಅವ್ರಿಗೆ.
ಆಯ್ತು.
ಹ್ಞೂ ಹ್ಞೂ ಹ್ಞೂ
ಭಾಳ ವರ್ಷದಿಂದ ಇತ್ತು.
ಅವ್ರ ಕೋಪ ಜಾಸ್ತಿ ಬರ್ತಾಯಿತ್ತು.
ಹಾಂ.
ಅವ್ರಿಗೆ ವಯಸ್ಸಿಗೆ ಬಂದಾಗ ಬಂದಿರೋದು ಅದು.
ಹ್ಞೂ ಹ್ಞೂ
ಅವ್ರ ವಯಸ್ಸಿಗೆ ಬಂದ್ರಲ್ಲ ಅವಾಗ ಬಂದಿರೋದು, ನಿಮ್ಮ ಮದುವೆ ಆಗದಿದ್ದ ಮೊದಲು ಬಂದಿರೋದು ಅವ್ರಿಗೆ ಅದು.
ಹೌದೌದು.
ಹ್ಞೂ ಹ್ಞೂ.
ಈ ಥರ ಇತ್ತು ಅವ್ರಿಗೆ. ನಿನ್ನ ಹೆಸ್ರೇನಮ್ಮ?
ಪುಷ್ಪ ಅಂತ.
ಪುಷ್ಪ.
ಎಲ್ಲಿ ಎಲ್ಲೆಲ್ಲಿ ತೋರಿಸಿದ್ರಿ ಅಕ್ಕ? ಎಲ್ಲಾದರೂ ಹೊರಗಡೆ ಬೇರೆ ಕಡೆ ತೋರಿಸಿದ್ರಾ?
ಹಾಂ, ಇದಕ್ಕೆ ಮೆಡಿಕಲ್ಲು ತೋರಿಸಿದ್ವಿ.
ಏನು ಅಲ್ಲೇನು ಸರಿ ಹೋಗಿಲ್ಲ?
ಮಾತ್ರೆ ತಿಂತಾಯಿದ್ದೀವಿ, ದಿನ ತಿಂತಾ.
ಹಾಂ, ತಿಂದಾಗ ಸ್ವಲ್ಪ ಪೇಯ್ನ್ ಕಮ್ಮಿ ಆಗುತ್ತೆ.
ಏನು ಕಮ್ಮಿ ಆಗಲ್ಲ, ಸ್ವಲ್ಪ ಅಷ್ಟೇ.
ಹ್ಞೂ.
ರಾತ್ರಿ ಮಲ್ಕೊಂಡ್ರೆ ತಿರ್ಗಾ ಅದು ಸ್ಟಾರ್ಟು, ಗೊತ್ತಾಯ್ತಾ?
ಹ್ಞೂ.
ನಿದ್ದೆ ಬರ್ತಿರಲಿಲ್ಲ.
ಹಂಗೆ
ಹ್ಞೂ
ಒಂದು ದಿನಕ್ಕೆ ಎರಡು ಗಂಟೆ, ಮೂರು ಮೂರು ಗಂಟೆ ನಿದ್ದೆ.
ಹ್ಞೂ.
ಹ್ಞೂ. night ಅಂದರೆ ನಿದ್ದೆ ಇಲ್ಲ.
ನೋವು ನೋವು ಜಾಸ್ತಿ.
ನಿದ್ದೆ ಬರಲ್ಲ, ನಿದ್ದೆ ಬರ್ತಾಯಿಲ್ಲ. ಹ್ಞೂ ಆಯ್ತಮ್ಮ, ನಿಮ್ಗೆ ಒಳ್ಳೇದಾಗಲಿ.
ಹ್ಞೂ. ಹಾಂ.
ನೀವು ಹಾಸ್ಪಿಟ್ಲಿಗೆ ಬಂದಂಗೆ ಬಂದೋಗಿ ಏನೋ ತೊಂದರೆ ಇದ್ದರೆ ನಿಮ್ಮ ಆರೋಗ್ಯದ ಬಗ್ಗೆ ನಾನು ತೆಗೆದುಕೊಡ್ತೀನಿ.
ಹ್ಞೂ.
ಆರೋಗ್ಯದ ಬಗ್ಗೆ ನಾನು ಕೆ ಬಿಟ್ಬಿಡಿ, ನಿಮ್ಮ ಆರೋಗ್ಯ ಏನೇ ಇರಲಿ ಬಂದೋಗಿ ನೀವು.
ಸರಿ.
ಹಾಂ ಅಷ್ಟೇ ಅಮ್ಮ, ಒಳ್ಳೇದಾಗಲಿ ನಿಮ್ಗೆ.
ಸರಿ.